ಓ ಮಗ, ಏನು ಮಗ, ಏನು ಕಾಣ್ತಾನೆ ತಿತ್ತೀವಲ್ಲ, ಎಲ್ಗೋಗಿದೆ? ಬನ್ನಿ ಕಳಮ್ಮ, ಬನ್ನಿ ಬನ್ನಿ. ಹೋಟ್ಲಿಗೆ ಹೋಗಿದ್ದೆ ಕಣ. ಹೋಟ್ಲಕ್ಕೆ ಯಾರ ಮನೆಗವ? ಜಯಲಕ್ಷ್ಮಿ ಅವ್ರ ಮನೆಗೆ ಹೋಗಿದ್ದೆ. ಶಿವಮ್ಮ ಕರೆದಿದ್ಲ? ಇಲ್ಲ, ಅವ್ರ ಮಗಳ ಮನೆ. ಓಹೋ, ಪರವಾಗಿಲ್ವಲ್ಲ, ಹೋಗ್ಬೇಡ್ದಾಗಿತ್ತು ನೀನು. ಅಯ್ಯೋ, ನಾನು ಹೋಯ್ಕಿಲ್ಲ ಅಂತಂತಿದ್ದೆ, ಇನ್ನೇನು ಮಾಡೋದು? ಹಿಂಸೆ ಮಾಡ್ಕೊ ಕರ್ಕೊ ಹೋದ್ರು, ಅದಕ್ಕೆ ಹೋದೆ. ಏನು ದಡ್ಡಿಯವ ನೀನು? ಆ ಬೆಂಕಿನ ಬೆಣ್ಣೆನ ಒತ್ತಿನ ಮಾಡಿದ್ರೆ ಕರ್ಗೋಗ್ದಾನೆ ಇದ್ದದ. ಆ ಏನು ಹೇಳ್ತಿದ್ರಿ ಕಳಮ್ಮ? ಅಯ್ಯೋ ದಡ್ಡಿ ಕತ್ತೋಗು, ಏನು ಹೇಳ್ತಿದ್ದಿ ಅಂತ ಅರ್ಥವೇ ಆಯ್ತಲ್ಲ ನಿನ್ಗೆ? ತಲೆಗೆ ಹೋಯ್ತಲ್ವಾ ಅವತ್ತಿಂದ ಹೇಳ್ತೇವ್ ನೀ. ನಿನ್ ಗಂಡಗೂ ಅವಿನನ್ಗೂ ಸಂಬಂಧ ಇತ್ತು ಮದ್ವೆಕಿಂತ ಮುಂಚೆಗೆ ಅಂತ ಹೇಳ್ತಾ ಇಲ್ವಾ? ಕೇಳೋ ತಲೆಗೆ ಹೋಯ್ತಲ್ಲ ನಿನ್ಗೆ, ಅದಕ್ಕೆ ಎಷ್ಟು ಸತಿ ಹೇಳ್ಬೇಕು ನಿನ್ಗೆ? ಅಯ್ಯೋ, ಹಂಗೇನು ಅನ್ಸಕ್ಕಿಲ್ವಲ್ಲ. ಇವ್ರು ಅವರು ಆ ಹುಡುಗಿನ ಮಾತಾಡ್ನೇ ಇಲ್ಲಪ್ಪ. ಅಯ್ಯೋ, ಮಾತಾಡ್ನೇ ಬೇಕಾ, ನೋಡ್ಕೊಂಡಿರ್ತಾರೆ, ಹೋಯ್ತಾ ಬರ್ತವೆ. ಅಯ್ಯೋ, ನೀನು ದಡ್ಡಿ ಕನ್ಬಿಡು ನೀನು. ಇಷ್ಟೊಂದು ದಡ್ಡಿಯ ನೀನು, ಭಾಳ ಚಾಟ್ ಚುಟು ಅನ್ಕೊಂಡಿದ್ದೆ ಕಣವ ನಾನು. ನಿಜಕ್ಕೂ ಇಷ್ಟೊಂದು ದಡ್ಡಿಯ ನೀನು? ಅಯ್ಯೋ ಕಾಣೆ ಕಣವ, ನೀನು ಈ ಮಟ್ಟ ದಡ್ಡ ಬಿದ್ದೈತಿ ಅಂತ ಗೊತ್ತಿತ್ತಿಲ್ಲ. ನೀನು ಯಾಕೆ ಹೋಗಕ್ಕೆ ಒಪ್ಕೊಂಡೆ ಮಗ ನೀನು? ಇವತ್ತು ನಿನ್ನ ಕರ್ಕೊಂಡು ಹೋಗೋ ನಾಳೆ ದಿವಸಕ್ಕೆ ಒಬ್ಬನೇ ಹೋಯ್ತಾನಪ್ಪ. ಹೋಗ್ಬಿಟ್ಟು ಏನಾರು ಹೆಚ್ಚು ಕಮ್ಮಿ ಆದರೆ ಆಮೇಲೆ ನಿನ್ನ ಕೈ ಕೊಡ್ತಾನೆ ಸುಮ್ಕಿರು. ಈ ಕಾಳಮ್ಮ ಏನಂದ್ಲು ಅಂತ ಅನ್ಕೋಬೇಕಾರೆ ಆಮೇಲೆ ಅವ್ರ ಆಟಗಳೆಲ್ಲ ನಾನೇ ನನ್ನ ಕಣ್ಣಾರ ನೋಡಿರಕ್ಕೆ ನಾನು ಹೇಳ್ತಿರೋದು ನಾನು. ಓ, ಯಾವ್ಯಾವ ಆಟ ಆಡೋರು ಗೊತ್ತಾ? ಅವ್ರಿಗೆ ಅನುಕೂಲ ಅಲ್ಲಿ ಅಂದ್ಬಿಟ್ಟೆ ನೋಡಿ ಮದುವೆ ಮಾಡಿರೋದು. ಅವಳು ಗಂಡನ್ಗೆ ಹೇಳಿ, ಜಯಲಕ್ಷ್ಮಿ ಮಾಡ್ಕೊಳ್ಳಿ ಮಾಡಿ ಅವ್ರಿಗೆ ಅಂದ್ಬಿಟ್ಟು ಹೇಳ್ಬಿಟ್ಟು ಮಾಡ್ಸಿರೋದು ಗೊತ್ತಾ? ಇವನ್ನ ಮದ್ವೆಗಿಂತ ಮುಂದಾಗಿಂದನೂ ಇಟ್ಕೊಂಡವಳೆ. ನಾನು ಹಿಂಗೆ ಅಂತೀನಿ ಅನ್ಕೊಂಡು ಸುಳ್ಳು ಹೇಳಿ ಸುಳ್ಳು ಹೇಳಿ ನನಗೇನು ಏನು ನೀನು ಕೊಡ್ತಿದ್ದಲ್ಲ, ಅವಳು ಕೊಡ್ತಿದ್ಲು. ಇರೋದು ಮಾತಾಡಬೇಕು. ಅವಳು ಮದುವೆಲುವೆ ಒತ್ಕೊಂಡು ಹೋಗೋಕ್ಕೆ ನನಗೆ ಹೇಳಿ ನಾನು ಒತ್ಕೊಂಡು ಹೋಯ್ತೀನಿ ಅಂದ್ಬಿಟ್ಟು ಅದು ಹೆಂಗೆಗೋ ಆಯ್ತು ಬಿಡು. ಅದನ್ನ ನನಗೆ ಸುಪಾರಿ ಕೊಟ್ಟಿದ್ದ ಅವ್ರನ್ನೂ ಇವನುವೆ ಸಿದ್ನುವೆ ಗೊತ್ತಾ, ಒತ್ಕೊ ಬಂದ್ಬಿಡಮ್ಮ ನಾನು ಮದುವೆ ಮಾಡ್ಕೊತೀನಿ ಅಂದ್ಬಿಟ್ಟು. ಅದು ಹೋಗಿ ಏನೇನೋ ಆಯಿತು, ಅದು ಬಿಟ್ಟಾಕು. ಬೇಕಾದ್ರೆ ನೋಡ್ಕೋಬೇಕಾ, ಅವ್ರನ್ನೇ ಕರ್ಕೊಬಂದು ಹೇಳಿಸ್ತೀನಿ. ಇವನುವೆ ಅವಳು ಇಷ್ಟಪಟ್ಟಿದ್ದ, ನನಗೆ ಗೊತ್ತಿತ್ತು ಗೊತ್ತಾ? ನಾನು ಸುಮ್ಮ ಸುಳ್ಳು ಹೇಳೋ ಮಕ್ಕಳಲ್ಲ, ನಾನು ಇರೋದನ್ನೇ ಮಾತಾಡ್ತಿರೋದು. ಬೇಕಾದ್ರೆ ಅವ್ರನ್ನೇ ಕರ್ಕೊಬಂದು ಹೇಳ್ಸೋಣ ಹೇಳ್ಸೋಣ. ಹೇಳ್ಬೇಕಾದ್ರೆ ನೀನು ನಂಬಕ್ಕಿಲ್ಲ ಅಂದರೆ ನನಗೇನವ, ನೀವು ಗಂಡು ಹೊಡ್ತೀವಿ ಜಗಳ ಆಡ್ಕೊಳ್ಳಿ, ಚೆನ್ನಾಗಿರ್ಬೇಡಿ ಅಂತ ಹೇಳಿದೆ ನಾನು. ನಾನು ಅಂತವಳಲ್ಲ ನಾನು. ಅಂದರೆ ಇವನು ಸರಿ ಇಲ್ದ ಹೊತ್ತಿಗೆ ಪಾಪ ನೀನು ನೋಡೋರು ಹೊಟ್ಟೋದಿತ್ತು ನನಗೆ. ನನಗೂ ನಾನು ಒಂದು ಹೆಣ್ಣಾಗಿರೋದಕ್ಕೆ ನಾನು ಹೇಳ್ತಿರೋದು ನಾನು ಗೊತ್ತಾ? ಹೋಯ್ತಾ ಬತ್ತಾ ಹೋಯ್ತಾ ಬತ್ತಾ ಇದ್ರೆ ಹೋಗಕ್ಕೆ ಸಲೀಸಾಗಿ ಸರಿ ಐತೆ ಅನ್ಬಿಟ್ಟು ಕಣವ ಅವ್ರ ಪ್ಲಾನು. ಇಲ್ಲ ಅಂದ್ರೆ ಆಯ್ತಿತ್ತಾ? ಅಯ್ಯೋ ಇಲ್ಲ, ಅವಳೇನು ಬಂದಿತ್ತಿಲ್ಲ ಕರೆಯಕ್ಕೆ ನಮ್ಮನ್ನ ಹುಟ್ಲಿಕ್ಕೆ. ಅವ್ರ ಯಜಮಾನ್ರು ಕರೆಯಕ್ಕೆ ಬಂದಿದ್ದು. ಅವನೊಂದು ಗಂಡಸು ಕುಲ್ವ ಅವನು, ಅವ್ನು ಗಂಡಸ್ನವ ಅವನು. ಥೂ ಅಂಚಲ್ ಬೆಂಕಿ ಇಕ್ಕ. ಅವನೊಂದು ಗಂಡಸು ಅವನು. ಅವ್ನು ಹೇಗೆ ತೆಗಿಷ್ಟು ಬೆಂಕಿ ಇಕ್ಕ ಅವನ್ನ. ಎರ್ತಿಯ ಹಿಂಗೆ ಆಟ ಆಡಕ್ಕೆ ಬಿಟ್ಬಿಟ್ಟು ಅವನು ಅವನು ಆಡಬೇಕು. ಅವನು ಏನು ತ್ಯಾಗ ಮೈಯಂಗೆ ಆಡ್ತಾನೆ ಅವನು. ಯಾವ್ಯಾವ ಆಟ ಆಡ್ತಾನೆ ಅಂತ ನನಗೆ ಗೊತ್ತು. ಅವನು ಅದು ಯಾರೋ ಮಾಡ್ಕೊಂಡಿದ್ದಾನೆ ಅವ್ರ ಊರಲ್ಲಿ ಗೊತ್ತಾ? ಯಾರೋ ಮಾಡ್ಕೊಂಡಿದ್ದಾನಂತೆ, ಅವನೇ ಸರಿ ಇಲ್ವಂತೆ. ಅದಕ್ಕೆ ಇವಳು ಏನಾರು ಆಟ ಆಡ್ಕೊಂಡಿರ್ಲಿ ಅಂತ ಬಿಟ್ಟಿರೋದು ಅವನು. ಒಳ್ಳೆ ಅನ್ಸ್ಕೋಬೇಕಲ್ಲ ಅಂತ ನಾಟಕ ಆಡ್ತಾನೆ ಅಷ್ಟೇ ಅವನು. ಒಳ್ಳೆನಲ್ಲ ಅವನು. ಅವನು ಸರಿಲ್ಲ. ಸರಿಯಾಗಿದ್ರೆ ಅವನು ಈ ಕೆಲಸ ಮಾಡ್ತಿದ್ನ? ಈ ಕೆಲಸ ಇವನು ಲೋಪ ನನ್ನ ಮಗ. ನೋಡು ಯಾವ ಥರ ಬುದ್ಧಿ ಕಲ್ತಾನೆ ಅಂದ್ಬಿಟ್ಟು. ನಾನು ಹೇಳ್ತೀನಿ ಕೇಳು ತಾಯಿ ಶೋಭಾ, ನಾನು ನಿನ್ನೊಳಗೆ ನಿನ್ನೊಳಗೆ ಬಯಸೋಳು ನಾನು. ಎಷ್ಟೇ ಆದ್ರೂ ನೀನು ಅವ್ರ ಮನೆಗೆ ಹೋಗ್ಬೇಡ ನೀನು. ಅವ್ರನ್ನ ಮನೆ ಹತ್ರ ಸೇರಿಸ್ಬೇಡ ನೀನು. ಹಂಗಿದ್ರೆ ನಿನ್ನ ಸಂಸಾರ ಸರಿ ಆಯ್ತದೆ, ಉಳ್ಕತ್ತದೆ. ಇಲ್ವಾ ಹಾಳಾಗೋಯ್ತದೆ. ಏನಂದೆ ಅಂತ ಅನ್ಬೇಕಾರೆ ಹೆಂಗಿದ್ರಿ ಗಂಡು ಇರ್ತೀವಿ. ನನಗೆ ಬೇಜಾರಾಯ್ತು ಕಣಮ್ಮ, ನಾನು ಮಾತಾಡುವಿಲ್ಲ, ನಾನು ಕೈ ನೀರು ಕೊಟ್ಟುವಿಲ್ಲ. ಸರಿ ಕಣ್ ಸುಮ್ಕಿರು, ಹಂಗೆ ಇರ್ತದಲ್ಲಿ ಇಟ್ಕೋ. ಇವತ್ತು ಇಟ್ಕೊಂಡ್ರೆ ನೀನು ಕೊನೆ ಗಂಟು ಇಟ್ಕೋಬೋದು. ಈಗೇನಾದ್ರು ನೀನು ಒಂಚೂರು ಅಗ್ರ ಕೊಟ್ಟರೆ ತಲೆ ಮೇಲೆ ಕತ್ತುತ್ತಾನೆ ನೋಡ್ಕೋ. ಓ, ಇವು ಎಲ್ಲ ಹೆಂಗೆ ಗೊತ್ತಾ? ನೀನು ಅವ್ನು ಮಾತಾಡಬೇಡ, ಇಟ್ಟಿಕ್ಬೇಡ, ಸರಿಯಾ? ನಾನು ನಿನ್ನೊಳಗೆ ಕೇಳ್ತಾ ಇರೋದು, ಹೊಸ ದಿವಸ ಹಿಂಗಿರು.
ಅವಳನ್ನ ದೂರ ಮಾಡಿಬಿಟ್ಟು ಆಮೇಲೆ ನೀವು ಗಂಡ ನೋಡಿ ಸಂತೋಷವಾಗಿದ್ದೀರಿ, ಏನು ಇರಬೇಡಿ ಅಂತಂದ ನಾನು. ನೀನು ಒಳ್ಳೇದು ನಾನು ಹೇಳ್ತಿರೋದು ಕಣವ ಪಾಪ, ನೀನು ನೋಡಿದ್ರೆ ನನ್ನ ಮಗಳನ್ನಂಗೆ ಅನಿಸ್ತೀಯೇ, ಅದಕ್ಕೆ ಪಾಪ ಹಂಗೆ ಅಂತಿರೋದು. ಅಯ್ಯೋ ನನಗೆ ಮಗಳಿಲ್ವಲ್ಲ ಮಗಳಿಲ್ವಲ್ಲ ಅನ್ಕೋತಿದ್ದೆ, ನೀನು ನೋಡಿದ್ಮೇಲೆ ನನಗೆ ನನ್ನ ಮಗಳನ್ನೇ ನೋಡ್ದಂಗೆ ಆಯಿತು. ಅದಕ್ಕೆ ನನ್ನ ಮಗಳಿಗೆ ಅನ್ಯಾಯ ಮೋಸ ಆಗೋದು ಬೇಡ ಅಂದ್ಬಿಟ್ಟು ನನಗಂತೇನೆ ಹೊರ್ತು ಇನ್ನೇ ನಿನ್ನ ತಾವು ಕಮಿಷನ್ ಇಸ್ಕೊಂಡಿದ್ದಾನ ಇಲ್ಲ ಅವ್ರ ತಾವು ಕಮಿಷನ್ ಇಸ್ಕೊಂಡಿದ್ದಾನ, ನಮ್ಗೆ ಏನಾರು ಮಾಡ್ಕೊಳ್ಳಿ ಅಂತ ಸುಮ್ಮನೆ ಆಗ್ಬೋದು. ಯಾಕಪ್ಪ ಅಂದರೆ ಪಾಪ ನಿಮ್ಮ ಅವ್ನು ಹೋದಾಗ ಅಷ್ಟು ಚೆನ್ನಾಗಿ ಮಾತಾಡ್ಸ್ಕೊಂಡು ಕತೆ ಆಡ್ಸ್ಕೊಂಡು ಚೆನ್ನಾಗಿರ್ತದೆ, ಅದಕ್ಕೋಸ್ಕರ ಅಷ್ಟೇ. ಸರಿ ಇಲ್ಲದ ಹೋದ ಸರಿ ಇಲ್ಲ ಅನ್ನೋಕ್ಕೆ ನಂಗೇನು ಹೆದರಿಕೆ ಇಲ್ಲ ಮಗ. ನೀನು ಏನಾರು ಅನ್ಕೋ, ಸರಿ ಇಲ್ಲ ಅಂದ್ಮೇಲೆ ಬುಟ್ಟಾಕ್ಬೇಕವ, ಎತ್ತಾಗ ಬಿಸಾಕ್ಬೇಕು ಅತ್ತಾಗ ಬಿಸಾಕ್ಬೇಕು. ನನಗೆ ಏನು ನಂಬಬೇಕು ಏನು ಬಿಡಬೇಕು ಒಂದು ಅರ್ಥ ಐತಿಲ್ಲ. ಏನು ಅವ್ರು ನೋಡಿದ್ರೆ ಹಂಗೆ ಏನು ಅನ್ಸಕ್ಕೆ ಇಲ್ಲ. ತಾವೇ ಅಡುಗೆ ಮಾಡಿ ಮಾಡ್ತಾರೆ, ಅಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ. ನಾನಂತೂ ಮಾತಾಡಿಲ್ಲ. ನೀವೊಂದು ತಗೊಂಡು ನನ್ನ ಮನಸ್ಸು ಯಾಕೋ ಕೆಟ್ಟೋಯ್ತು ನನಗೆ. ನೋಡಿ ಈಗ ಯಾವನು ಮೊದಲು ಮದುವೆ ಮಾಡ್ಕೊಂಡು ಅವ್ನು ನೋಡ್ರಿ ಹಂಗೆ ಕೈ ಕೊಟ್ಟ, ಇವ್ ನೋಡ್ರಿ ಇವನು ಸರಿ ಇಲ್ಲ ಅಂದಾಗ ನನ್ನ ಪರಿಸ್ಥಿತಿ ಹಂಗಾಗ್ಬೇಡ. ಅದಕ್ಕೆ ನಾನು ಅವ್ನು ಮಾತಾಡುವಿಲ್ಲ, ನಾನು ಏನೂ ಇಲ್ಲ, ನಾನು ಅಡುಗೆನೂ ಮಾಡಿಲ್ಲ, ತಾವೇ ಎಲ್ಲ ಅಡುಗೆ ಗಿಡ್ಗೆ ಎಲ್ಲ ಮಾಡೋದು. ಮಾಡ್ಲಕ್ಕೂ ಇಷ್ಟು ದಿವಸ ಬೇಸ್ಕೊಂತಿದ್ದಿಲ್ವ ಅವನು? ಏನು ಉಪ್ಪರಿಗೆ ಮೇಲೆ ಕುಂತಿದ್ನ ತಿರ್ಕೆ ನನ್ನ ಮಗ. ಹೆಂಗೆ ಮಾಡ್ಬೇಕು ಹಂಗೆ ಮಾಡ್ಕೊ ನೀನು, ನಾನು ಹೇಳ್ಕೊಡ್ತೀನಿ ಕೇಳು ನೀನು. ನನ್ನ ಮಗ ಸಾಮಾನ್ಯ ಜನ ಅಲ್ಲ ಕಣವ, ಅವನ್ನ ಹತ್ತತ್ರಕ್ಕೆ ಸೇರ್ಸ್ಕೊಂಡ್ರೆ ಸರಿ ಬರೋಕಿಲ್ಲ, ಹೊಸಿ ಅದ ಹಾಕು, ಆಮೇಲೆ ಇದ್ದಿದ್ದೆ ಎಲ್ಲವ. ನಾನು ಹಿಂಗೆ ಹೇಳ್ತಾಳಲ್ಲ ಅಂತ ಕಾಳಮ್ಮ ಚಾಡಿ ಹೇಳ್ಕೊಡ್ತಾಳೆ ಅನ್ಕೋಬೇಡ. ನಿಮ್ಮ ಸಂಸಾರ ಸರಿಯಾಗಿರ್ಬೇಕು ಅಂದರೆ ನನ್ನ ಮಾತ ಕೇಳು, 4 ದಿವಸ ಹೆಂಗೆ ಇರ್ಸ್ಬೇಕು ಹಂಗೆ ಬಿಗಿಯಾಗಿರ್ಸು, ಇಲ್ಲ ಅಂದ್ರೆ ಮಾತ್ರ ನೋಡ್ಕೊಂಡು ನಿನ್ನ ಪರಿಸ್ಥಿತಿ ಹೆಂಗಾಯ್ತದೆ ಅಂತ. ಅವ್ನು ಉಣ್ಣಕ್ಕಿಲ್ಲ ಉಣ್ಣಕ್ಕಿಲ್ಲ ಅಂತಿದ್ರೆ ಅವತ್ತು ಹೋಗಿ ಶಿವಮ್ಮನ ಮನೆ ಊಟ ಉಂಟು ಅಲ್ಲಿ ತಕೋಗನೆ ಗೊತ್ತಾ? ಅದು ನಿನ್ಗೆ ಗೊತ್ತಾ ಹೇಳು? ಯಾರು ನಂಬಬೇಕು ಏನೋ ನಂಗೆ ಒಂದು ಅರ್ಥ ಐತಿಲ್ಲ. ಅವ ಅಮ್ಮವ್ರು ನೋಡಿದಂಗೆ ಅನ್ಸಕ್ಕಿಲ್ವಲ್ಲ, ಅವರೇ ಕರ್ಕೊಬಂದು ಇಕ್ಕರು. ಅಳಿ ಮೈ ಅಲ್ವಾ, ಅಳಿ ಮಂಗಿ ಇಟ್ಟಿಕ್ತಾರೆ ಇದ್ದಾಳೆ, ಅಳಿ ಮೈ ಅಲ್ವಾ ಅತ್ತಿ ಇಕ್ಕಳು ಇಟ್ಟ ಅವಳೆ ಅಂತವಳು ಗೊತ್ತ, ಅವಳು ಮಳ್ಳಿ ಅವಳು ಅಂತವಳಾಗಿರೋದಕ್ಕೆ ನನ್ನ ಗಂಡನ ಮಾಡ್ಕೊಬಿಟ್ಟಿದ್ಲು ಕಣವ. ನಾನು ಹೊಸಿ ವನವಾಸ ಹತ್ತಿಲ್ಲ, ನಾನು ಆರ್ಕೋದಳಲ್ಲ, ಮೂರ್ಗೆ ಬಂದೋಳ ನಿನ್ನಂಗೆ ಯವ್ವ. ನಾನು ಮುಗಪರಿ ಹಂಗೆ ಮುಗಪರಿ ಹಂಗೆ ಕಾಲ ಕಳ್ಕೊ ಹೋಯ್ತಾವನಿ. ಅವಳು ಅವಳು ತೋಟದ ಮನೆಗೆ ಬಾ ಅಂತ ಕರೆದ್ಬಿಟ್ಟು ನನ್ನ ಗಂಡನ ಮೇಕೆ, ನನ್ನ ಗಂಡ ಒಪ್ತಾ ಹೊತ್ತಿಗೆ ಇವನೇ ಕರ್ದ, ಇವನೇ ಕೈ ಹಿಡ್ಕೊಂಡು ಹೇಳ್ದ ಅಂತ ಏನೇನು ಹೇಳಿ ರಂಪಿಡ್ಸಿ ಇವತ್ತು ನಾನು ಗಂಡನ ತಲೆ ಎತ್ತದಂಗೆ ಮಾಡ್ಬಿಟ್ಲು ಲೋಪರ್ ಮುಂಡೆ ಗೊತ್ತಾ. ಅಂತವಳು ಅವಳು, ಅವಳ ಸಾಮಾನ್ಯದವಳಲ್ಲ, ಗಂಡನ ಗೆಡ್ತಿನೇ ಬಿಡಿಸ್ಬಿಡ್ತಾಳೆ, ಎಡ್ತಿಗೆ ಗಂಡನೇ ಬಿಡಿಸ್ಬಿಡ್ತಾಳೆ ಅಂತ ನನ್ನ ಸವತಿ ಅವಳು. ಅವಳು ಸಾಮಾನ್ಯದ ಮುಂಡೆ ಅಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ನೀನು ಸಿಬ್ಬಿಗೆ ಬಂದೋಬಸ್ತಾಗಿರು ಅಂತ. ಅವಳ ಹತ್ರ ಸೇರ್ಸ್ಕೊಬೇಡ, ಆ ಮುಂಡೆನ ಮನೆ ತಕ್ಕ ಬಂದ್ರೆ ಉಗಿದ್ ಕಳ್ಸು, ಅತ್ಲು ಇತ್ಲು ಮಕ ಹಾಕಿ ಅವಳೇ ಹೋಯ್ತಾಳೆ, ನೀನು ಅಂಟಿಸ್ಕೊಬೇಡ, ಅವ್ರು ಎಲ್ಲರನ್ನೂ ಸರಿ ಇಲ್ಲ ಅವರು. ಅವ ಅಮ್ಮ ಅಂತಿದ ಇನ್ನೇನು ಅನ್ಕೊಬಿಟ್ಟಿದ್ದಿ, ನನ್ನ ಗಂಡನ ಮಾಡ್ಕೊಂಡವಳೆ, ನನ್ನ ಗಂಡನ ಮಾಡ್ಕೊಂಡು ನನ್ನ ಮನೆ ಬಿಟ್ಟು ಓಡಿಸಿದ ನನ್ನ ಗಂಡ ಗೊತ್ತಾ. ನನ್ನ ಒಸಿ ವನವಾಸ ತಸಿಲ್ಲ, ಅವಳನ್ನ ಮಾಡ್ಕೊಬಿಟ್ಟು ಹಂಗೆಲ್ಲ ವನವಾಸತ್ತಿ ಎಷ್ಟೆಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತವ ನಾನು. ಅಯ್ಯೋ ಸುಮ್ಕಿರು, ಹೇಳ್ಕೊಂಡ್ರೆ ನಾಚಿಕೆ ಆಯ್ತು ನಮಗೆ. ಹಂಗೆ ಅನ್ಕೊಂಡು ವನವಾಸ ಹತ್ಕೊಂಡು ನಾನಾಗಿರೋದಕ್ಕೆ ಅವ್ನು ಕೂಡ ಜಗಳ ಜಗಳ ಡ್ಯೂಟಿ ಮಾಡ್ಕೊಳ್ದಂಗೆ ದಾರಿ ತಂದ್ಕೊಂಡು ನನ್ನ ಗಂಡನ ನಾನಾಗಿರೋದಕ್ಕೆ ಅವ್ನು ಕೂಡ ಬಾಟ ಮಾಡೀನಿ. ಬೇರೆಯಾಗಿರೋ ಒಂದು ದಿವಸ ಇರ್ತಿತ್ತಿಲ್ಲ ಅವ್ನು ಕೊಟ್ಟೆ. ಇವಳು ಮಾತು ಕಟ್ಕೊಂಡು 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 ಚಿತ್ರ ಹಿಂಸೆ ಕೊಟ್ಟಾನೆ. ನಾನು ಆರ್ಕೋದಳಲ್ಲ ಮುರ್ಗ್ ಬಂದಳಲ್ಲ, ನಿನ್ನಂಗೆ ಕಣವ ನಾನುವೇ, ನಿನ್ನಂಗೆ ನಾನುವೇ ಯಾವ ಸುದ್ದಿಗೆ ಹೋಯ್ತಿತ್ತಿಲ್ಲ, ಯಾರು ಆದಿಗೆ ಹೋಯ್ತಿತ್ತಿಲ್ಲ. ನನ್ನ ಪಡ ನಾನು ಇರೋಕ್ಕೂ ನಂಗೆ ನೆಮ್ಮದಿ ಕೊಡ್ತಿತ್ತಿಲ್ಲ. ಇವಳು ಚಾಡಿ ಹೇಳ್ಕೊಟ್ಟು ಹೇಳ್ಕೊಟ್ಟು ನಂಗೆ ಅಡ್ಡ ಬಂದು ಬಂದು ನಂಗೆ ಒಡೆನು ಹಂಗೆಲ್ಲ ಶಿಕ್ಷೆ ಕೊಟ್ಟಾರೆ. ಈಗ ಮಾತಾಡಿದ್ರೆ ನಾವೇ ಕೆಟ್ಟವರಾಯ್ತೀವಿ. ನಾನು ಅದಕ್ಕೆ ನಾನು ಏನು ಮಾತಾಡೋಕೆ ಹೋಯ್ಕಿಲ್ಲ ನಾನು. ಸುಮ್ಮನೆ ಇವನಿ ಹಂಗೆ ನೀನು ಮಾಡ್ಕೊಳಕ್ಕೆ ಹೋಗ್ಬೇಡ, ಅವನು ಸರಿಯಿಲ್ಲ ಮಗಳು ಸರಿಯಿಲ್ಲ ಅವರು ಸರಿಯಾ? ನಾನು ಹೇಳ್ದಂಗೆ ಕೇಳು ನೀನು, ಎಲ್ಲ ಸರಿ ಆಯ್ತದೆ, ನಿನ್ನ ಸಂಸಾರವೇ ಸರಿ ಆಯ್ತದೆ. ಆ ಮನೆ ಮನೆ ಅಳಿರಲ್ಲ ಕಣ ಅವರು, ಮನೆ ಕಂಡಂಗೆ ಮುಳುಗಿಸ್ಬಿಡ್ತಾರೆ. ನಿಜಕ್ಕೂ ಅಂತೇಳು ಅಂತ ಗೊತ್ತಿತ್ತಿಲ್ಲ ಕಣಮ್ಮ ನಿಜಕ್ಕೂ ನನಗೆ. ತೂ ಯಾರು ನಂಬೋದು ಯಾರು ಬಿಡೋದು ಇವತ್ತಿನ ಪ್ರಪಂಚ ನಂಗೆ ನಂಬಕ್ಕೆ ಅಂತೂ ಆಯ್ಕಿಲ್ಲ ಕಣಮ್ಮ ನನಗೆ. ಯಾಕೆ ನಂಬಿತಾಯಿ? ಯಾರನ್ನೂ ನಂಬೇಡ ನೀನು, ನಾನು ಹೇಳ್ತೀನಿ ಕೇಳು, ಯಾರನ್ನೂ ನಂಬೇಡ ನೀನು ಸರಿಯಾ? ನನ್ನ ನಂಬು ನೀನು, ನನ್ನ ನಂಬಿದಿ ತಾನೇ, ನನ್ನ ನಿಂಗೆ ಸರಿಯಾದ ದಾರಿ ನಾನು ತೋರ್ತೀನಿ ಸುಮ್ಕಿರವ ನೀನು. ಯಾಕೆ ತಲೆ ಕೆಡ್ಸ್ಕೊಂಡು ನೀನು? ಹೆಂಗೆ ಇರ್ಸ್ಬೇಕು ಅವನ್ನ ಹಂಗಿರ್ಸು ನೀನು. ಆ ಮನೆಯಲ್ಲಿ ಶಿವಮ್ಮನ್ನ ಆ ಜಯಲಕ್ಷ್ಮಿಯ ಮನೆ ತಕ್ಕ ಸೇರಿಸ್ಬೇಡ ನೀನು.
ಅವ್ರ ಮನೆಗೆ ನೀನು ಕಾಲಾಕ್ಬೇಡ ನೀನು. ಹೆಂಗಿರ್ಬೇಕು ಹಂಗಿರು, ಎಲ್ಲ ಸರಿ ಆಯ್ತದೆ. ಲೋಪರ್ ಮುಂಡ್ಯಾರು ಅವರು ಮನೆ ತಗ ಸೇರ್ಸು ನಿನ್ನ ತಲೆಗೆಡ್ಸ್ಬಿಡ್ತಾರೆ ಅಷ್ಟೇ. ಅಯ್ಯೋ ಕಾಣೆ ಕಣಮ್ಮ ಕಾಣೆ. ಮುಂದ್ಗಡೆ ಎಲ್ಲ ಚೆನ್ನಾಗಿರ್ತಾರೆ, ಹಿಂದ್ಗಡೆ ಏನೇನಿದೆಯೋ ಯಾರು ಗೊತ್ತು? ಅವ್ರ ಮನ್ಸಲ್ಲಿರೋ ವಿಷಯ ನಮ್ಗೇನು ಗೊತ್ತಮ್ಮ? ಅಯ್ಯೋ ಕಾಣೆ ಕಣಮ್ಮ. ನಿಜಕ್ಕೂ ಶಿವಮ್ಮನ ನಾನು ಹಂಗೆ ಅನ್ಕೊಂಡಿದ್ದೀರ, ಒಳ್ಳೆಯವರು ಅನ್ಕೊಂಡಿದ್ದೆ. ಒಳ್ಳೆಯವಳು ಒಳ್ಳೆಯವಳು ಅವಳೆ ಅಂತ ಒಳ್ಳೆಯವಳು ಎಂತ ಮಳ್ಳಿ ಅಂತ ನಿನ್ಗೇನು ಗೊತ್ತು? ನನಗೆ ಗೊತ್ತು, ನಾನು ನೋಡಿರೋದಕ್ಕೆ, ನನ್ನ ಗಂಡನ ಮಾಡ್ಕೊಂಡಿರೋದಕ್ಕೆ, ನಾನು ಅನುಭವಿಸಿರೋ ಸಂಕಟಕ್ಕೆ ನನಗೆ ಗೊತ್ತು ಕಣವ, ನಿನ್ಗೇನವ ಗೊತ್ತು ಅವಳೆ ಅಂತ ಕಿತ್ತೋದ್ ಮುಂಡೆ ಅಂತ? ನಿನ್ನ ಸಂಸಾರ ಹಾಳು ಮಾಡ್ಬಿಡ್ತಾಳೆ ಅವಳುವೆ, ಅವಳ ಮಗಳು ಸೇರ್ಕೊಂಡು ನಿನ್ನ ಸಂಸಾರ ಹಾಳು ಮಾಡ್ಬಿಡ್ತಾರೆ. ಹುಷಾರು. ನಾನು ಏನಂದೇನು ಅಚ್ಚುಕಟ್ಟಾಗಿ ನಿನ್ನ ಗಂಡ ನೀನು ನೋಡ್ಕೋಬೇಕು, ಎಲ್ಲಿಗೂ ಕಳಿಸ್ಬೇಡ ಅವ್ರ ಇವ್ರ ಮನೆಗೆ. ಕಳ್ಸಿರೋ ಗ್ಯಾರಂಟಿ ನೋಡ್ಕೊ, ನಿನ್ನ ಜೀವನನೇ ಹಾಳು ಮಾಡ್ಬಿಡ್ತಾರೆ. ಅವಳೆ ಸಾಮಾನ್ಯದಳಲ್ಲ ಶಿವಮ್ಮ. ಅಯ್ಯೋ ಗುರ್ಸಟ್ ಮುಂಡೆ, ಯಾರ ಬಗ್ಗೆ ಮಾತಾಡ್ತಿದ್ದೀನಿ? ಲೋಪರ್ ಮುಂಡೆ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.